Hi guys, welcome back to my YouTube channel. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ನೋಡೋಣ ಬನ್ನಿ. ರೋಹಿಣಿ ಪಾಪ ಹೊರಗೆ ಬಂದು ಕೂತಿರ್ತಾಳೆ. ಅಲ್ಲಿಗೆ ಶಾಂತಿ ಬಂದು ನಿಂತ್ಕೋತಾಳೆ. ಆಗ ರೋಹಿಣಿ ತಿರುಗಿ ನೋಡ್ತಾಳೆ. ಶಾಂತಿನ ನೋಡಿ ಶಾಕಾಗಿ ನಿಂತ್ಕೊಂಡ್ಬಿಡ್ತಾಳೆ. ಅತ್ತೆ ಕೂತ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ನಾನು ಕೂತ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಆಗ ರೋಹಿಣಿ ಓಡಾಡ್ತೀರಾ ಅತ್ತೆ ಅಂತ ಕೇಳ್ತಾಳೆ. ಶಾಂತಿ ಓಡಾಡಲ್ಲ ನಾನು ಅಂತ ಹೇಳ್ತಾಳೆ. ಮತ್ತೆ ರೋಹಿಣಿ ಸರಿ ಸುಸ್ತಾಗಿದೆಯಾ, ಕಾಲು ಒತ್ಕೊಡ್ಲಾ ಅಂತ ಕೇಳ್ತಾಳೆ. ಶಾಂತಿ ಸುಸ್ತಾಗಿಲ್ಲ, ಕಾಲು ಒತ್ತೋದು ಬೇಡ ಅಂತ ಹೇಳ್ತಾಳೆ. ರೋಹಿಣಿ ಅಜೀರ್ಣ ಆಗಿದೆಯಾ ಅತ್ತೆ, ಜೀರಿಗೆ ನೀರು ತಂದು ಕೊಡ್ಲಾ ಅಂತ ಕೇಳ್ತಾಳೆ. ಶಾಂತಿ ನಾನು ಕುಡಿಯಲ್ಲ ಅಂತ ಹೇಳ್ತಾಳೆ. ರೋಹಿಣಿ ಮತ್ತೇನು ಬೇಕತ್ತೆ ಅಂತ ಕೇಳ್ತಾಳೆ. ಶಾಂತಿ ಸತ್ಯ ಸತ್ಯ ಬೇಕು ಕಣೆ ನನಗೆ. ರೋಹಿಣಿ ಯಾವ ಸತ್ಯ ಅತ್ತೆ ಅಂತ ಕೇಳ್ತಾಳೆ. ಆವಾಗ ಶಾಂತಿ ನಿಮ್ಮಪ್ಪನ ಬಗ್ಗೆ ಡೈನಿಂಗ್ ಟೇಬಲ್ನಲ್ಲೇ ಚಾರ್ಜ್ ಶೀಟ್ ಓಪನ್ ಮಾಡಿಬಿಡ್ತಾ ಇದ್ದೆ ಕಣೆ ಗುಂಗ್ರಿ, ಆದರೆ ನಾನು ಆಸೆ ಪಟ್ಟು ಸೊಸೆ ಮಾಡ್ಕೊಂಡು ಬಂದಿದ್ದು ನಿನ್ನ, ಮೀನಾ ಮುಂದೆ ತಲೆ ತಗ್ಗಿಸಬಾರ್ದು ಅಂತ ಸುಮ್ಮನೆ ಇದ್ದೆ ಕಣೆ. ಈಗಲೂ ನಿನಗೊಂದು ಆಪ್ಷನ್ ಕೊಡ್ತೀನಿ ಗುಂಗ್ರಿ, ಸತ್ಯ ಹೇಳಿ ಆಯಾಗಿ ಮಲ್ಕೊಳ್ತೀಯಾ ಅಥವಾ ಸುಳ್ಳು ಹೇಳಿ ಈ ಗುಂಗ್ರು ಕೂದಲಿನಲ್ಲಿ ನನ್ನ ಮನೆ ಒರೆಸ್ತೀಯಾ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ನಾನು ಯಾಕತ್ತೆ ನಿಮ್ಮ ಹತ್ರ ಸುಳ್ಳು ಹೇಳಲಿ, ನನಗೂ ಸುಳ್ಳಿಗೂ ಆಗೋದಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹಾಂ ನಾನು ಹಾಗೆ ಅಂದ್ಕೊಂಡಿದ್ದೆ, ಆದರೆ ನೀನು ಸುಳ್ಳು ಅವಳಿ ಜವಳಿ ಒಬ್ಬರನ್ನು ಬಿಟ್ಟು ಒಬ್ಬರು ಇರಲ್ಲ ಅನಿಸ್ತಾ ಇದೆ ಕಣೆ. ಏಯ್ ನನ್ನ ನೋಡಿದರೆ ನಿನಗೆ ಗುಗ್ಗು ಥರ ಕಾಣಿಸ್ತಾ ಇದ್ದೀನಿ ನಿನಗೆ? ಅಲ್ಲ ನಾನು ಸುಳ್ಳು ಹೇಳಿದರೆ ನಮ್ಮ ಅತ್ತೆ ಗೊತ್ತಾಗುತ್ತೆ ಗೊತ್ತು ಅನ್ನೋ ಭಯ ಇಲ್ವೇನೆ ನಿನಗೆ? ಹಾಂ ಒಂದು ಸಾರಿ ಫ್ಲೈಟ್ ಹತ್ತಿದ್ದಾರೆ, ಲ್ಯಾಂಡ್ ಆಗಿಬಿಟ್ಟಿದ್ದಾರೆ, ಏರ್ಪೋರ್ಟ್ ಟ್ಯಾಕ್ಸಿ ಹತ್ತಿಬಿಟ್ಟಿದ್ದಾರೆ, ಇನ್ನೇನು ಬರ್ತಾ ಇದ್ದಾರೆ, ಬಾಗಿಲಿಗೆ ಬಂದುಬಿಟ್ರು ಅಂತ ಸುಳ್ಳು ಹೇಳ್ತಿದೀಯಲ್ಲೇ ಸೈಲೆಂಟ್ ಸುಳ್ಳಿ. ಎಷ್ಟೇ ಆದರೂ ಬಣ್ಣ ಬಳಿಯೋಳಲ್ವಾ, ಬಣ್ಣ ಬಣ್ಣದ ಮಾತಾಡಿ ನನ್ನ ಮರಳು ಮಾಡ್ತೀಯನೇ ಮರಳು ಗುಮ್ಮಿ ಅಂತೆಲ್ಲ ಶಾಂತಿ ರೋಹಿಣಿಗೆ ಪಾಪ ತುಂಬ ಜೋರಾಗಿ ಬೈತಾರೆ. ರೋಹಿಣಿ ಆಗ ಅತ್ತೆ ನಾನು ಸತ್ಯನೇ ಹೇಳ್ತಾ ಇದ್ದೀನಿ, ನನ್ನ ತಂದೆ ನಂಬರ್ not reachable ಇದೆ, ಅವ್ರ ಫ್ಲೈಟ್ ಹತ್ತೋ ಮುಂಚೆ ಅವ್ರ ಜೊತೆ ಮಾತಾಡಿದ್ದೀನಿ ಅತ್ತೆ, ಆದರೆ ಅವ್ರ ನಂಬರ್ ಯಾಕೆ not reachable ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ನೀನೇನಾದರೂ ನಿಮ್ಮ ಅಪ್ಪ ಇದ್ದಾನೆ ಅನ್ನೋ ಭ್ರಮೇಲಿ ಮಾತಾಡ್ತಾ ಇದೀಯಾ, ಅಥವಾ ಅಸ್ಲಿಗೆ ಅವ್ರು ಇದ್ದಾರಾ ಅಥವಾ ಹೊಗೆ ಏನಾದರೂ ಹಾಕಿಸ್ಕೊಂಡು ಹೋಗ್ಬಿಟ್ಟಿದ್ದಾನಾ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ ಯಾಕತ್ತೆ ಆಗಾಗ ನನಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ, ನಾನು ನಿಜವಾಗ್ಲೂ ಅವ್ರ ಹತ್ರ ಮಾತಾಡಿದೆ, ಅವ್ರು ಬರ್ತಾ ಇದ್ದೀನಿ ಅಂತ ಹೇಳಿದರು ಅತ್ತೆ, ಯಾಕೆ ಬರಲಿಲ್ಲ ಅಂತ ನನಗೆ ನನಗೆ ಗೊತ್ತಿಲ್ಲ ಅತ್ತೆ, ಅಪ್ಪ ನಮ್ಮವರಾದರೂ ಚಿಕ್ಕಮ್ಮ ನಮ್ಮವಳಲ್ವಲ್ಲ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಶಾಂತಿ, ಇದನ್ನೆಲ್ಲ ಕೇಳ್ತಾ ಕೂತ್ಕೊಳ್ಳೋದಕ್ಕೆ ನಾನು ರೆಡಿ ಇಲ್ಲ, ಹೇಳ್ತಿದ್ದೀನಿ ಕೇಳು. ಕೇಳಿದ ತಕ್ಷಣ ದುಡ್ಡು ಕಳಿಸಿದ್ದಾರೆ ನಿಮ್ಮಪ್ಪ ಅಂದರೆ ನಿಮ್ಮಪ್ಪನಿಗೆ ನಿನ್ನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನೀನು ಅವ್ರನ್ನ ಇಲ್ಲಿ ಕರೆಸಲೇಬೇಕು ಅಂದಾಗ ರೋಹಿಣಿ, ಹೇಗತ್ತೆ ನಾನು ಕರೆಸ್ಲಿ, ಹೇಗೆ ಹೋಗಿ ಅವ್ರನ್ನ ಕರ್ಕೊಂಡು ಬರೋದಕ್ಕಾಗುತ್ತೆ? ಮದುವೆ ದಿನವೇ ಹೇಳಿದೆ ಅಲ್ವಾ ಅತ್ತೆ, ಅವ್ರು ಬರಲ್ಲ, ನನಗೂ ಅವ್ರಿಗೂ ಆಗಲ್ಲ ಅಂತ. ಅವಾಗೆಲ್ಲ ಒಪ್ಕೊಂಡು ಈಗ ಈ ರೀತಿ ಬೈಯೋದು ಸರಿನಾ ಅಂತ ಹೇಳ್ತಾಳೆ. ಶಾಂತಿ, ಗುಂಗ್ರಿ ಸರಿನಾ ತಪ್ಪಾ ಅಂತ ನನ್ನ ಹತ್ರನೇ ಕೇಳಿದ್ರೆ ಹಾಕ್ಕೊಂಡು ಮಟಕ್ಬಿಡ್ತೀನಿ ನಿನಗೆ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಕೇಳಿಲ್ವೇನೆ ನೀನು? ಹಾಂ, ನನಗೆ ನಿನ್ನಂಥ ಸೊಸೆ ಬೇಕಾಗಿದ್ದು ಎಷ್ಟು ನಿಜನೋ ನಿನಗೂ ನಮ್ಮಂಥ ಮನೆಯವ್ರು ಬೇಕಾಗಿದ್ದು ಅಷ್ಟೇ ಸತ್ಯ ಕಣೇ. ಪಾಪ ಏನೋ ಹುಡುಗಿ ಆಸೆ ಪಡ್ತಾ ಇದ್ದಾಳಲ್ಲ ಅಂತ ಪಾರ್ಲರ್ ಓಪನ್ ಮಾಡಿಕೊಟ್ಟು ನೀನು ಹೇಳಿದ್ದನ್ನೆಲ್ಲ ಕೇಳಿ ನಮ್ಮನೆ ಹಿರೀ ಸೊಸೆಯವಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ನಲ್ಲೇ. ಹೇ, ನನ್ನ ನಂಬಿಕೆಗೆ ಏನಾದರೂ ದ್ರೋಹ ದ್ರೋಹ ಮಾಡಿದೆಯೋ ಗುಂಗ್ರಿ, ಕೈ ಕಾಲು ಮುರಿದು ಮೂಲೇಲಿ ಕೂರಿಸ್ಬಿಡ್ತೀನಿ ಕಣೆ, ಹುಷಾರು. ಇವತ್ತಿಗೆ ಆಸೆ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಯಿತು. Thank you for watching. Bye friends.